ಹೈಕೋರ್ಟ್ ಮನೆಗೂ ಹಿಂದೂ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ ಅಂತ ಹೇಳಿ ಕೋರ್ಟ್ ಅದಕ್ಕೆ ತಡೆ ಕೊಡಬೇಕು ಅಂತ ಈಗ ಹೈಕೋರ್ಟ್ ಮನೆ ಹೋಗಿದ್ದಾರೆ ಸರ್ ಹೇಳಿದ್ದಾರೆ ಅಪ್ಪ ಅಪ್ಪ ಅವ್ರ ರಾಜಕೀಯ ನಾಡ ಹಬ್ಬ ಇದೆ ಎಲ್ಲವೂ ಕೂಡ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆಗುವಂತ ಕಾರ್ಯಕ್ರಮ ಬೇರೆ ಏನು ವಿಚಾರ ಇಲ್ಲ ಅವರು ಜೈಲಿಗೆ ಬೆಂಗಳೂರು ನಗರಕ್ಕೆ ದುಡ್ಡು ಕಾವೇರಿಗೆ ದಾಟಕ್ಕೆ ಪರ್ಮಿಷನು ಇಲ್ಲ ಅಂತಂದ್ರೆ ಮಾದಾಯಿ ಪರ್ಮಿಷನು ಕೃಷ್ಣ ವಾಟರ್ದು ಪರ್ಮಿಷನ್ ಸೆಂಟ್ರಲ್ ಗೌರ್ಮೆಂಟಿಂದ ಇಂದ ನರೇಗಾ ದುಡ್ಡು ಇಂಥವೆಲ್ಲ ಸೇರಿ ಅವರು ಕೊಡಿಸ್ಲಿ ಅದು ಬಿಟ್ಬಿಟ್ಟು ಬರೀ ಖಾಲಿ ಮಾತಾಡ್ಕೊಂಡು ಬೇರೆ ಏನಿರುವಲ್ಲ ಅದಕ್ಕೆ ಪ್ರಚಾರಕ್ಕೋಸ್ಕರ ಈಗ ಧರ್ಮಸ್ಥಳದ್ದು ಎಲ್ಲ ನಾವು ಅವ್ರಿಗೆ ನ್ಯಾಯ ಒದಿಸ್ಕೊಟ್ಟಿರೋ ನಾವು ಅವರು ಅದಕ್ಕೆ ಅದಕ್ಕೆ ಹೈ ಸ್ಪೀಡ್ ಅಲ್ಲಿ ಹೊಡ್ಬಿಟ್ಟವ್ರು ಬಾಯಿ ಮುಚ್ಕೊಂಡು ಅವ್ರ ಇಂಟರ್ನಲ್ ಎರಡು ಗುಂಪದು ಧರ್ಮಸ್ಥಳಕ್ಕೆ ಶರದ್ ಪುರವ್ ಎಲ್ಲ ಬರೀ ಬಿಜೆಪಿ ಈಗ ಅವನ ಯಾರ ಬುರ್ಡೆರಾಕಿ ಇದಲ್ಲ ಯಾರವನು ಬಿಜೆಪಿ ಇರ್ತಾನೆ ಬಿಜೆಪಿ ಹೇಳ್ಕೊಳಕ್ ಅವ್ರಿಗೆಲ್ಲ ಆಯ್ತಲ್ಲ ಯಾರಾಗ್ಲಿ ಅವರೆಲ್ಲ ಬಿಜೆಪಿ ಬೇಡ ಅವರೆಲ್ಲ ಬಿಜೆಪಿ ತಾನು ಮೂಲ ಇದಕ್ಕೆ ಧರ್ಮಸ್ಥಳಕ್ಕೆ ಏನಾರು ಅವಮಾನ ಅನ್ಯಾಯ ಆಗಿದೆ ಅಂತಂದ್ರೆ ಎಲ್ಲ ಬಿಜೆಪಿಯ ಕಾರ್ಯಕರ್ತರು ಆ ಸಂಘಟನೆಲಿರುವಂತವ್ರೆಲ್ಲ ಸೇರಿ ಸರ್ ಬ್ಯಾಲೆಟ್ ಪೇಪರ್ ಲೀಡರ್ಗಳು ಸೇರಿ ಪೇಪರ್ ವಿಚಾರ ಈಗ ನಾನು ನಾಳೆನೋ ನಾಳಿದ್ದು ಕಾನೂನು ತಂದು ತೋರಿಸ್ತೀನಿ ಬಿಜೆಪಿಯವರು ಯಾಕೆ ಮಾಡಿದ್ರು ಬಿಜೆಪಿಯವ್ರು ಅದನ್ನ ಆಕ್ಟ್ ಮಾಡ್ಬೇಕಾದ್ರೆ ಲೋಕಲ್ ಬಾಡೀಸ್ ಅಲ್ಲಿ ಬ್ಯಾಲೆಟ್ ಆರ್ ಇವಿಎಂ ಅಂತ ಮಾಡ್ರೆ ಯಾಕೆ ಮಾಡಿದ್ರು ರಾಜ್ಯ ಚುನಾವಣಾ ಆಯುಕ್ತರು ಕೂಡ ಅದನ್ನ ಹೇಳಿದ್ದಾರೆ